ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಾಂ ಸರ್.
ಸರ್, ನಿಮ್ಮದು Swift Dzire ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
2018 ಮಾಡಲು.
ಓನರ್ ಎಷ್ಟಾಗಿದ್ರಣ?
Single owner sir.
Documents running ಇದೆ ಗಾಡಿದು?
All document running, CC condition.
ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಗಾಡಿ ಮೇಲೆ?
ಇಲ್ಲ ಸರ್, NOC ready ಇದೆ.
ಏನು ಸರ್ ಇದೆಯಾ?
ಹಾಂ.
ಇದು ಫೀಚರ್ ಸರ್ ಗಾಡಿದು?
Power and power steering, AC, music system ಎಲ್ಲ ಇದೆ.
ಟೂರ್ಸ್ ಇದು?
ಹೌದೌದು.
ಟೂರ್ಸ್, ಓಕೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ ಅದು?
ಇಲ್ಲ, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ.
ಟೈರ್ ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಇದೆ?
100% ಇದೆ, ಫೋರ್ ನ್ಯೂ ಟೈರ್.
ನೀವು ಟೈರ್ ಹಾಕ್ಸಿದ್ದೀರಾ?
ಹೌದು.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು ವೆಹಿಕಲ್?
1,75,000.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಏನು ತೊಂದರೆ ಏನಿರಲ್ಲ?
ಇಲ್ಲ ಇಲ್ಲ ಇಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ, ಬಡಿ ಲೈನು?
ಏನಿಲ್ಲ, ಒಂದು ಡೆಂಟು ಇಲ್ಲ.
ಎಲ್ಲ ನೀಟಾಗಿ ಐತೆ?
ಹೌದು.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಬೆಂಗಳೂರು 8ನೇ ಮೈಲಿ ಸರ್.
ಬೆಂಗಳೂರು?
8ನೇ ಮೈಲಿ.
8ನೇ ಮೈಲಿ.
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, 5,20,000 ಹೇಳ್ತೀನಿ.
5.20 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಡೆಡ್ ಲೈನು ಒಂದು 5 ಲಕ್ಷ ಕೊಡ್ತೀನಿ ಸರ್.
ಒಂದು 5 ಲಕ್ಷ?
ಹ್ಞೂ.
5 ಲಕ್ಷ ಫೈನಲ್ ಮಾಡ್ತೀರಾ?
ಹ್ಞೂ, ಡೆಡ್ ಲೈನ್.
ಹ್ಞೂ ಹ್ಞೂ ಮಾಡಲ್ ಎಷ್ಟು?
ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಇದೆಯಾ?
ಹಾಂ, ಲೋನ್ ಆಪ್ಷನ್ ಕೊಡ್ತೀನಿ, ಲೋನ್ ಇಲ್ಲ.
Loan option, okay okay. ಇದು ಆಲ್ ಓವರ್ ಕರ್ನಾಟಕ ಏನು ಮಾಡ್ಕೊಡ್ತೀರಾ?
ಹ್ಞೂ, ಹೌದು ಸರ್, ಎಂಟಲ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾಡ್ಕೊಡ್ತೀನಿ.
ಎಲ್ಲರೂ ಮಾಡ್ಕೊಡ್ತೀರಾ. ಎಷ್ಟಾಗ್ತದೆ ಲೋನ್, ಎಷ್ಟಾಗ್ತದೆ ಸರ್ ಗಾಡಿಗೆ ಇದು?
ಒಂದು 3.5 ಆಗುತ್ತೆ ಸರ್.
3.5 ಲೋನೇ ಆಗ್ತದೆ?
ಹೌದು.
ಹ್ಞೂ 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 ನೀವು ಹೇಳ್ತಿರೋದು 5?
ನಾವು ಫೈನಲ್ ಪ್ರೈಸ್ 5 ಲಕ್ಷ ಹೇಳ್ತಾ ಇದ್ದೀನಿ.
ಫೈನಲ್ 5 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.